ಕೊಳ್ಳಿ, ಏನೇನಿದೆ ಎಲ್ಲ ಬಿಚ್ಕೊಳ್ಳಿ. ಅಯ್ಯೋ ಸುಮ್ಮನೆ ಫಸ್ಟು ಅವ್ರ ಮಾತು ಫಸ್ಟ್ ಸ್ಟ್ಯಾಂಡ್ ಆಗಲಿ. ಅವ್ರೇನು ಹೇಳಿದ್ರು? ನನ್ನ ಹೆಸರು ದೇವೇಗೌಡರ ಹೆಸರು ತಗೋಬೇಡಿ ಅಂದರು. ನನಗೂ ದೇ ದೇವೇಗೌಡರಿಗೂ ಅವ್ರಿಗೂ ಸಂಬಂಧ ಇಲ್ಲ, ಅವರೇ ಬೇರೆ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿ. ಪಾಪ ಆತ ಮಗನೂ ಹೇಳ್ದ, ಇವ್ರು ಹೇಳಿದ್ರು. ಮತ್ತು ಇನ್ನು ಯಾಕೆ ಉರಿ ಮಾಡ್ಕೋತಾ ಇದ್ದಾರೆ? ಇವ್ರಿಗೆ ಸಂಬಂಧ ಇಲ್ಲದೆ ಒದ್ದು ಕಾನೂನು ಪ್ರಕಾರ ಕ್ರಮಗಳಲ್ಲಿ ಉಪ್ಪಿಂದವ್ ನೀರು ಕುಡಿಬೇಕು ಅಂತ ಹೇಳಿದವರು ತಿರ್ಗಾ ಯಾಕೆ ಹಿಂಗೆ ಮಾತಾಡ್ತಾ ಇದ್ದಾರೆ? What is ಏನು ಲಾಯರರು, ಏನು ಜಡ್ಜಾ? ಜಡ್ಜ ಅಲ್ಲ, ಎಲ್ಲ ಜಡ್ಜ್ಮೆಂಟ್ ಕೊಟ್ಬಿಡೋಕ್ಕೆ ಏನು ಪಾಯಿಂಟ್ ಬೈ ಪಾಯಿಂಟ್ ಹೋಗಿ ಕೋರ್ಟಲ್ಲಿ ವಾದ ಮಾಡಲಿ. ಎಸ್ ಐ ಟಿ ಮಾಡೋದು ಆಯಿತು. ಶಿವಕುಮಾರ್ ಅದು ಹಾಂ ಶಿವಕುಮಾರ್ ಇನ್ವೆಸ್ಟಿಗೇಷನ್ ಟೀಮ್ ಅಂತೆ, ಇನ್ನೊಂದು Siddaramaiah investigation team ಅಂತೆ, ಸುರ್ಜಿವಾಲ ಇನ್ವೆಸ್ಟಿಗೇಷನ್ ಟೀಮ್ ಅಂತೆ.
Siddaramaiah Siddaramaiah investigation.
ಹಾಂ, ಭಾಳ ಸಂತೋಷ, ಫಸ್ಟ್ ಕ್ಲಾಸ್. ಹಾಂ, ಕಥಾನಾಯಕನೂ ಇವನೇ, ಡೈರೆಕ್ಟ್ರು ಇವರೇ, ಪ್ರೊಡ್ಯೂಸರ್ ಇವರೇ, ಎಲ್ಲ ಇವರೇ. ಲಾಯರು ಗೀಯರು ಎಲ್ಲ ಮಾತಾಡ್ತಾ ಇದ್ದಾರೆ. ಪಾಪ ಕುಮಾರಣ್ಣಂಗೆ ನಂಗೆ ರಾಜೀನಾಮೆ ಬೇಕಂತೆ, ಪಾಪ ರಾಜೀನಾಮೆ ಬೇಕಂತೆ. ಹಾಂ, ಅದೇನೋ ವಕೀಲರ ನಾಯಕದ ಪೈಪೋಟಿ ಅಂತೆ. ರಾಜೀನಾಮೆ ಕೊಡೋಣ ಕೊಡೋಣ ರಾಜೀನಾಮೆ, ಪಾಪ ಬೇಕಲ್ವ ಅವ್ರಿಗೆ. ಎಲ್ಲ ಒಬ್ಬೊಬ್ಬರನ್ನೇ ಮುಗ್ಸೋದೇ ಅಲ್ವ ಅವ್ರ ಕೆಲಸ. ಎಲ್ಲ blackmail, king of blackmail. ಹಾಂ, ಮಾಡಲಿ, ಕೊಡಲ್ಲ. ನನ್ನ ಹೆಸರಿಲ್ಲ ಅಂದ್ರೆ ಅವ್ರಿಗೆ ನೆಮ್ಮದಿ ಇಲ್ಲ. ನನ್ನ ಹೆಸರು ಹೇಳಿಲ್ಲ ಅಂದರೆ ನೀವು ತೋರಿಸಲ್ಲ, ನೀವು ತೋರಿಸಲ್ಲ. More strong more enemies, less strong less enemies, no strong no enemies ಅಂತ ಮೊದಲು ಹೇಳಿದೆ. ನನ್ನ ಹೆಸರು ಇಲ್ಲದೆ ಪಾಪ ನಿದ್ದೆನೇ ಬರಲ್ಲ ರೀ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.